ಇರ್ತಕ್ಕಂತಹ ತುಮಕೂರು ದಸರಾದ ಒಂದು ಪ್ರಮುಖವಾದ ಭಾಗದಲ್ಲಿ ಜೂನಿಯರ್ ಕಾಲೇಜ್ ಕ್ರೀಡಾಂಗಣದಲ್ಲಿ ಇದು ಮೈಸೂರು ದಸರಾದ ರೀತಿಯಲ್ಲಿ ತುಮಕೂರು ದಸರಾ ಆರಂಭವಾಗಿದೆ. ಇಲ್ಲಿನ ಪ್ರಮುಖ ವಿಶೇಷ, ಇಂದಿನ ಮೊದಲನೇ ದಿನದ ವಿಶೇಷ ಏನಂದ್ರೆ ಧಾರ್ಮಿಕ ಮಂಟಪ. ಬಂಧುಗಳೇ, ಈಗ ನನ್ನ ಹಿಂಭಾಗದಲ್ಲಿ ಧಾರ್ಮಿಕ ಮಂಟಪ ಇದೆ. ಬೆಳಿಗ್ಗೆ ಹೋಮ ಹವನ ಇದೆಲ್ಲ ಮಾಡಿಬಿಟ್ಟು ಈ ಧಾರ್ಮಿಕ ಮಂಟಪ ಉದ್ಘಾಟನೆ ಆಗಿದೆ. ಸಂಜೆ ಇನ್ನು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ನಡೀತಾ ಇದೆ. ಹಾಗಾಗಿ ಇವಾಗ ಈ ಧಾರ್ಮಿಕ ಕಾರ್ಯಕ್ರಮ ಉದ್ಘಾಟನೆ ಆದ ನಂತರ ಏನೇನಿದೆ ಅಂತಕ್ಕಂಥದ್ದನ್ನು ನಿಮ್ಗೆ ಲೈವ್ ಆಗಿ ತೋರಿಸ್ತೀನಿ. ಬನ್ನಿ ಬಂದು ನೋಡೋಣ. ತುಮಕೂರು ದಸರಾ, ಇದು ನಮ್ಮ ಹೆಮ್ಮೆ, ನಮ್ಮ ತುಮಕೂರು. ಬನ್ನಿ ನೋಡೋಣ ತುಮಕೂರು ದಸರಾ ಏನೇನಿದೆ. ನೋಡಿ ಬಂಧುಗಳೇ, ಈಗ ನಾನು ನಿಮ್ಗೆ ಹೇಳಿದೆ Tumkur Dasara, I love Tumkur Dasara ಅಂತಕ್ಕಂಥ ಲೋಗೋವನ್ನು ನಾವು ಕಾಣಿಸ್ತೀವಿ ಕಾಣ್ತಿದೆ. ಬಹಳಷ್ಟು ಜನ ಈ ಸೆಲ್ಫಿ ಪಾಯಿಂಟ್ ಅಂತಲೇ ಮಾಡಿದ್ದಾರೆ. ಆದರೆ ಬಹಳ ಜನ ಬಂದು ಇಲ್ಲಿ ಸೆಲ್ಫಿ ನೋಡ್ತಾ ಇದ್ದಾರೆ. ತುಮಕೂರು ದಸರಾದ ನಮ್ಮ ಹೆಮ್ಮೆ, ನಮ್ಮ ತುಮಕೂರು ಅಂತಕ್ಕಂಥ ಈ ತುಮಕೂರು ಲೈವ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಇಲ್ಲಿ ಬರೋಣ. ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮೈದಾನದಲ್ಲಿರ್ತಕ್ಕಂಥ ದಸರಾಕ್ಕೋಸ್ಕರನೇ ಮಾಡಿರ್ತಕ್ಕಂಥ ಒಂದು ವಿಶೇಷವಾದ ದೇವಾಲಯ ಅನ್ಬೋದು. ಈ ದೇವಾಲಯದ ಒಳಗಡೆ ಏನೇನಿದೆ ನೋಡ್ತಾ ಹೋಗೋಣ ಬನ್ನಿ. ಈ ಲೈವಲ್ಲಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ವಿವಿಧ ದಾಸೋಹ ಕರ್ನಾಟಕ ರತ್ನ ಶ್ರೀ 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 ಶಿವಕುಮಾರ ಸ್ವಾಮೀಜಿಗಳ ಧಾರ್ಮಿಕ ಮಂಟಪ ಅಂತ ಇಲ್ಲಿ ಕೂತಿದ್ದೇವೆ. ಇದು ಧಾರ್ಮಿಕ ಮಂಟಪ ದೇವಾಲಯದ ರೀತಿಯಲ್ಲಿ ಇದೆ. ಬಹಳ ಉತ್ತಮವಾದ ಕಲಾಕಾರರೆಲ್ಲ ಸೇರ್ಕೊಂಡು ಇದನ್ನೆಲ್ಲ ಮಾಡಿದ್ದಾರೆ. ನೋಡ್ತಾ ಹೋಗೋಣ ಬನ್ನಿ ಒಳಗಡೆ ಏನೇನಿದೆ. ಈ ರೀತಿಯಾಗಿ ಮೆಟ್ಟಿಲುಗಳನ್ನು ಹತ್ತಿ ನಾವು ಒಳಗಡೆ ಕಾಲಿಟ್ಟರೆ ಭವ್ಯವಾಗಿರ್ತಕ್ಕಂಥ ಈ ಮಂದಿರ ಮಂಟಪ ನಮಗೆ ಕಾಣ್ತದೆ. ಎಲ್ಲ ಸ್ವಾಮೀಜಿಗಳ ಹೋಮ ನಡೆದಿದೆ. ಬೆಳಿಗ್ಗೆ ಪೂಜಾರಿಗಳಿಗೆ ಮತ್ತು ಹೋಮ ಕಾರ್ಯಕ್ರಮದಲ್ಲಿ ಈ ಧಾರ್ಮಿಕ ಮಂಟಪದ ಉದ್ಘಾಟನೆಯಾಗಿದೆ. ವಿವಿಧ ದಾಸೋಹಿ ಕರ್ನಾಟಕ ರತ್ನ ಶ್ರೀ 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 ಶಿವಕುಮಾರ ಸ್ವಾಮೀಜಿಗಳ ದಸರಾ ಧಾರ್ಮಿಕ ಮಹಾಮಂಟಪ ಚೆನ್ನಾಗಿದೆ. ಈ ಕಾಲೇಜ್ ನಮ್ಮ ಎಂಟ್ರೆನ್ಸ್ ಇಂದ ಒಳಗಡೆ ಬಂದ ತಕ್ಷಣ ಇಲ್ಲಿ ಲಕ್ಷ್ಮಿಯವರು ಒಂದು ಸಾಕು ಸಾಕು.
ಉದ್ಘಾಟನೆ.
ನೀವು ಕಾಣ್ಬೋದು. ನೋಡಿ, ಇಲ್ಲಿ ಗಣೇಶ ತಬಲಾ ಬಾರಿಸ್ತಕ್ಕಂಥ ಒಂದು ಪ್ರತಿಕೃತಿ ನಮಗೆ ಸ್ವಾಗತ ಕೋರ್ತಾ ಇದೆ. ಹಾಗೂ ಗಣೇಶ ವೀಣೆ ಬಾರಿಸ್ತಕ್ಕಂಥ ಮತ್ತೊಂದು ಪ್ರತಿಕೃತಿ ನಿಮಗೆ ಕಾಣಿಸ್ತಾ ಇದೆ. ಇಲ್ಲಿ ಗಣೇಶ ಹಾರ್ಮೋನಿಯಂ ಬಾರಿಸ್ತಕ್ಕಂಥದ್ದು ಒಂದು ನಮಗೆ ನೋಡಲಿಕ್ಕೆ ಲಭ್ಯ ಇದೆ. ಈಗ ನಾನು ಹೇಳಿದೆ, ಮೇಲ್ಭಾಗದಲ್ಲಿ ಮಯೂರ ವಿವಿಧ ರೀತಿಯಾಗಿರ್ತಕ್ಕಂತಹ ಆಕೃತಿಗಳನ್ನು ನಮಗೆ ಕಾಣ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ, ನೋಡಲಿಕ್ಕೆ ಒಂಥರ ಯಾವುದೋ ಒಂದು ಮಹಾನ್ ದೇವಾಲಯಕ್ಕೆ ನಾವು ಕಾಲಿಟ್ಟಿದ್ದೇವೆ ಅಂತಕ್ಕಂಥ ಭಾವನೆ ನಮಗೆ ಆಗ್ತಾ ಇದೆ. ನೋಡಿ, ಈಗ ಮುಖ್ಯ ದೇವತೆಯ ಹತ್ರ ಬರ್ತಾ ಇದ್ದೇವೆ. ಆ ಕಡೆ ಈ ಕಡೆ ನಮಗೆ ಕಲಶಗಳನ್ನು ನಿರ್ಮಾಣ ಮಾಡಿದ್ದಾರೆ. ಈ ಕಲಶಗಳ ಕೆಳಗಡೆ ಚಾಮುಂಡಿ ಮಾತೆ ನಮಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಈ ಚಾಮುಂಡಿ ಮಾತೆಯ ಮೇಲ್ಭಾಗದಲ್ಲಿ ಪ್ರತಿ ದಿವಸ ಒಂದೊಂದು ಅಲಂಕಾರದೊಂದಿಗೆ ತಾಯಿ ನಮಗೆ ದರ್ಶನ ಕೊಡ್ತಾ ಇದ್ದಾರೆ. ಇಂದಿನ ಅಲಂಕಾರ ಶೈಲಪುತ್ರಿ ಅಲಂಕಾರ. ನೋಡಿ, ಈ ತಾಯಿ ಬಹಳ ವಿಜೃಂಭಣೆಯಿಂದ ನಮಗೆ ಅಲಂಕಾರ ಮಾಡಿದ್ದಾರೆ, ನಮಗೆ ಆಶೀರ್ವಾದ ಕೊಡ್ತಾ ಇದ್ದಾರೆ. ಹಾಗೂ ಇಲ್ಲಿ ಈ ಕಾರ್ಯವನ್ನು ಮಾಡೋದಕ್ಕೋಸ್ಕರ ಅರ್ಚಕ ಪಡೆ ನಮಗೆ ಇಲ್ಲಿದೆ. ಭಾಳಷ್ಟು ಜನ ಇಲ್ಲಿ ನಮಗೆ ಸೇವೆ ಭಾಗ್ಯ ಕೊಡ್ತಾರೆ. ಪ್ರಸಾದ ಮತ್ತು ಬೇರೆ ಬೇರೆ ನಮಗೆ ಅನುಕೂಲ ಮಾಡಿಕೊಡೋದಕ್ಕೆ ಇವರೆಲ್ಲ ಇದ್ದಾರೆ. ಈಗಾಗಲೇ ಭಾಳಷ್ಟು ಜನ ಭಕ್ತಾದಿಗಳು ಬಂದು ಪ್ರಸಾದ ಸ್ವೀಕರಿಸ್ತಾ ಇದ್ದಾರೆ, ದೇವರ ಆಶೀರ್ವಾದ ಪಡಿತಾ ಇದ್ದಾರೆ. ಇನ್ನು ಸಂಜೆಯ ನಂತರ ಬಹಳಷ್ಟು ರಶ್ ಆಗುತ್ತೆ. ಈಗ ಬಹಳ ನೆಮ್ಮದಿಯಾಗಿ ನಾವು ದರ್ಶನವನ್ನು ಪಡ್ಕೋಬೋದು. ಮತ್ತೊಮ್ಮೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನೋಡಿ ಎಷ್ಟು ಆಕರ್ಷಕವಾಗಿರ್ತಕ್ಕಂತಹ ಮಂಟಪ ನಮಗೆ ನೋಡಲಿಕ್ಕೆ ಲಭ್ಯವಾಗಿದೆ. ಯಾವುದೋ ದೇವಾಲಯದ ಒಳಗಡೆ ನಾವು ಕಾಲಿಟ್ಟಿದ್ದೇವೆ ಅಂತಕ್ಕಂಥ ಭಾವನೆ ನಮಗೆ ಬರ್ತಾ ಇದೆ. ಈ ದೇವಾಲಯವನ್ನು ಕಟ್ಟಿರ್ತಕ್ಕಂಥ ಮಹಾನ್ ಶಿಲ್ಪಿಗಳಿಗೆ, ಆಧುನಿಕ ಶಿಲ್ಪಿಗಳಂದ್ರೂ ತಪ್ಪಾಗಲಾರದು, ಅವರಿಗೆ ಒಂದು ನಮಸ್ಕಾರ ನಾವು ಹೇಳಲೇಬೇಕಾಗತ್ತೆ. ನೋಡಿ ಬಂಧುಗಳೇ, ಎಷ್ಟು ಉತ್ತಮವಾಗಿರ್ತಕ್ಕಂಥ ಧಾರ್ಮಿಕ ಮಹಾಮಂಟಪ. ತುಮಕೂರಿನ ಜನತೆ ಬಂದು ಇಂತಹ Dasara ಮಹೋತ್ಸವದಲ್ಲಿ ನೀವು ಪಾಲ್ಗೊಳ್ಳಬಹುದು. ಈಗ 1 ಗಂಟೆ ಆಗಿದೆ. ಸಂಜೆನೂ ಇಲ್ಲಿ ನಮಗೆ ದರ್ಶನಕ್ಕೆ ಅವಕಾಶ ಇದೆ. ಇನ್ನು ಪ್ರತಿದಿನ ಬೇರೆ ಬೇರೆ ದೇವಾನುದೇವ ಅಂದರೆ ದೇವತೆಗಳ 11 ದಿವಸ ಇಲ್ಲಿರುತ್ತೆ. 10 ಅಲಂಕಾರಗಳನ್ನು ಮಾಡ್ತಾ ಇದ್ದು, ಇವತ್ತು ಈ ಸಾರಿ ಒಂದು ಅಲಂಕಾರ ಒಂದು ದಿವಸ ರಿಪೀಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಎಂಟ್ರೆನ್ಸ್ ಆದರೆ ಆ ಕಡೆಯಿಂದ ನೋಡಿ, ಇದು ಎಂಟ್ರೆನ್ಸು. ಬಲಭಾಗದಿಂದಲೂ ಸಮೇತ ಮತ್ತೊಂದು ನಾವು ಹೊರಗಡೆ ಎಕ್ಸಿಟ್ ಆಗೋದಕ್ಕೆ ನಮಗೆ ಅವಕಾಶ ಇದೆ. ನೋಡಿ, ಎಕ್ಸಿಟ್ ಆಗೋದಕ್ಕೂ ಸಮೇತ ಎಂಥ ಚೆನ್ನಾಗಿ ಅಲಂಕಾರಿಕವಾಗಿರ್ತಕ್ಕಂಥ ಒಂದು ನೋಡಿ ಕಲಾತ್ಮಕವಾಗಿರ್ತಕ್ಕಂಥ ಒಂದು ರಚನೆಯನ್ನು ನಾವು ಮಾಡಿದ್ದೇವೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದರ ಬಲಭಾಗಕ್ಕೆ ನಮಗೆ ಹಾಸ್ಯ ಚಕ್ರವರ್ತಿ DR Narasimharaju ವೇದಿಕೆ ಅಂತ ಇದೆ. ಇಲ್ಲಿ ಹಲವಾರು ಕಾರ್ಯಕ್ರಮಗಳು, ಸಂಜೆಯ ಕಾರ್ಯಕ್ರಮಗಳು ನಡೀತಿದೆ. ಈಗ ನಾವು ನಿಮಗೆ ತೋರ್ಸಕೊಟ್ಟಿರ್ತಕ್ಕಂಥದ್ದು ಎಕ್ಸ್ಕ್ಲೂಸಿವ್ ಆಗಿ ಧಾರ್ಮಿಕ ಮಂಟಪ. ನೋಡಿ, ಇದು ಎಷ್ಟು ಚೆನ್ನಾಗಿ ಧಾರ್ಮಿಕ ಮಂಟಪ. ಈ ರೀತಿಯಾಗಿ ಒಳಗಡೆ ನಾವು ಈ ರೀತಿಯಾಗಿ ನಾವು ಎಂಟ್ರೆನ್ಸ್ ನೋಡ್ತಾ ಏನೋ ಒಂಥರ ಗ್ರ್ಯಾಂಡ್ ಆಗಿರ್ತಕ್ಕಂಥ ನೋಡಿ ಎಷ್ಟು ಚೆನ್ನಾಗಿ ಒಳಗಡೆ ನಾವು ಈ ರೀತಿಯಾಗಿ ಹೋಗ್ತಾ ಇದ್ದೇವೆ. ನೋಡಿ, ಭಕ್ತಾದಿಗಳು ಪ್ರಸಾದ, ತೀರ್ಥ ಪ್ರಸಾದ, ಇಷ್ಟು ಇದುವರೆಗೂ ಪ್ರಸಾದ ಇತ್ತು, ಪ್ರಸಾದ ಮುಗಿದಿದೆ. ಈಗ ತೀರ್ಥ ಮಾತ್ರ ಕೊಡ್ತಾ ಇದ್ದಾರೆ. ಈಗಾಗಲೇ ಬಹಳಷ್ಟು ಜನ ಸೆಲ್ಫಿ ತಗೊಳ್ತಾ ಇದ್ದಾರೆ. ನೀವು ಒಮ್ಮೆ ಬನ್ನಿ, ತ್ರಿವಿಧ ದಾಸೋಹಿ ಕರ್ನಾಟಕ ರತ್ನ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ ಧಾರ್ಮಿಕ Dasara ಮಂಟಪಕ್ಕೆ ಭೇಟಿ ಕೊಟ್ಟು ತಾಯಿಯ ಕೃಪೆಗೆ ಪಾತ್ರರಾಗಿ. Sihijeeviya Payana ವೀಕ್ಷಣೆ ಮಾಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.
ಭಯ ಏನಕ್ಕೆ? ಯಾಕೆ ಫ್ರೀಡಮ್ ಹೋಗ್ಬೇಕು.
ಈಗ ಹೊರಗಡೆ ಬಂದಿದ್ದೇವೆ ನಾವು. ಶಿವಕುಮಾರ ಸ್ವಾಮೀಜಿಗಳ ಧಾರ್ಮಿಕ ವೇದಿಕೆ ಇದು.
ತುಮಕೂರು ದಸರಾದ ಪ್ರಮುಖ ಆಕರ್ಷಣೆ ಧಾರ್ಮಿಕ ವೇದಿಕೆ. ಸಂಜೆ ಮತ್ತು ನಾಳೆ ಬೇರೆ ಬೇರೆ ಕಾರ್ಯಕ್ರಮಗಳ, ತುಮಕೂರು ದಸರಾ ಕಾರ್ಯಕ್ರಮಗಳೊಂದಿಗೆ ಮತ್ತೊಮ್ಮೆ ನಿಮ್ಮನ್ನು ಭೇಟಿಯಾಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.